Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ರೀಸೆಂಟಾಗಿ ಕಡ್ಲೆಕಾಯಿ ಪರಿಷೆ ಆದರೆ ಆಯಿತು ನಮ್ಮ ಬೆಂಗಳೂರು ಬಸವನಗುಡಿಯಲ್ಲಿ. ಸೊ ಅದ್ರ ಬಗ್ಗೆ ನಾನು ಈ ಒಂದು ವಿಡಿಯೋ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರ್ಯಾರೆಲ್ಲ ನೋಡಿದ್ದೀರಾ ಅಂತ ಕೂಡ ಪ್ಲೀಸ್ ಕಮೆಂಟ್ ಆದರೆ ಮಾಡಿ. ಸೊ ಅಲ್ಲೇ ಈ ಗೊಂಬೆಗಳೆಲ್ಲ ಇತ್ತು. ಸೊ ಇಷ್ಟ ಆಯಿತು ನನಗೆ, ಹಾಗಾಗಿ ನಾನು ಎಲ್ಲ ಕೂಡ ವೀಡಿಯೋ ಮಾಡಿಕೊಂಡೆ. ಸೊ ಒಂದು ಯೂಟ್ಯೂಬ್ಗೆ ಶಾರ್ಟ್ಸ್ಗೆ ಅನ್ನೋ ಥರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಸೇರಿ ಒಂದು ವ್ಲಾಗ್ ಮಾಡಿದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಸಿಗದೇ ಇರೋಂಥ ಐಟಮ್ ಯಾವುದೂ ಇಲ್ಲ ಕೂಡ, ಎಲ್ಲ ಕೂಡ ನಿಮಗೆ ಐಟಮ್ಸ್ ಆದರೆ ಸಿಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು, ತುಂಬ ಕ್ರೌಡು, ಹಾಗೆಯೇ ಏನು ಐಟಮ್ಸ್ ಬೇಕು, ಏನು ತಿನ್ನೋಕ್ಕೆ ಬೇಕು, ಎಲ್ಲ ಥರ ಐಟಮ್ಸು ಕೂಡ ನಿಮಗೆ ಇಲ್ಲಿ ಅವೈಲಬಲ್ ಇತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ವ, ಇದೆಲ್ಲ ನಿಮಗೆ ಆ ಒಂದು ಏನು ಆ ಪ್ಲೇಸಲ್ಲಿ ಈ ಗೊಂಬೆಗಳ ಪ್ರಕಾರ ನಿಮಗೆ ಮಾಡಿದಂತಹ ಒಂದು ದೇ ಟೆಂಪಲಲ್ಲಿ ಮಾಡಿ ಮಾಡಿದರು. ಸೊ ಇದೆಲ್ಲ ನಿಮಗೆ ನೈಟ್ ವ್ಯೂ, ನಾವು ವಾಪಸ್ ಅದೆಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ವಲ್ಲ, ಆ ವ್ಯೂ ಆಗಿತ್ತು ನೋಡಿ. ಎಷ್ಟು ಚೆನ್ನಾಗಿ ಇಡೀ ಬಸವನಗುಡಿನೇ ಫುಲ್ಲು ಈ ಥರ ಲೈಟ್ಸಿಂದ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನಾನು ಇಷ್ಟು ವರ್ಷದಿಂದ ನೋಡಿದ್ದು, ನಾನು ಕೂಡ ಫಸ್ಟ್ ಟೈಮು. ನನಗಂತೂ ತುಂಬಾ ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ಅಂತೂ ಖಂಡಿತವಾಗ್ಲೂ ಮಿಸ್ ಮಾಡೋದೇ ಇಲ್ಲ. ಐದು ದಿನ ಇತ್ತು ಅನಿಸುತ್ತೆ, ಮಂಡೇಯಿಂದ ಫ್ರೈಡೇವರೆಗೂ ಇತ್ತು. ಸೊ ಹಾಗಾಗಿ ಆಗೋದ್ಮೇಲೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದೇನಪ್ಪ ಅಂದರೆ ಪೊಲೀಸ್ ಅವ್ರು ಪೊಲೀಸ್ನವರು ಸೊ ಏನು ಸೇಫ್ಟಿ ಪರ್ಪಸ್ ಎಲ್ಲ ಅವರು ಕೆಲಸಗಳನ್ನ ಅವ್ರು ಮಾಡ್ತಾಯಿದ್ರು. ಹಾಗೆಯೇ ನೋಡಿ, ಅಲಂಕಾರ ಅಂತೂ ತುಂಬಾ ಚಗ ಚೆನ್ನಾಗಿತ್ತು. ಇದು ಮಹಾಗಣಪತಿ ಟೆಂಪಲ್ ಒಳಗೆ. ಸೊ ಫೋಟೋ ಅಂತೂ ತೆಗಿಯೋಕ್ಕಾಗಲಿಲ್ಲ, ಯಾಕೆ ಅಂದರೆ ಅಲ್ಲಿ ನಿಷೇಧ ಇತ್ತು, ಅಂದರೆ ತೆಗಿಬಾರ್ದು, ಮ ಮಧ್ಯಾಹ್ನ ಮಲಗಿರ್ತಾರೆ ದೇವರು, ಹಾಗಾಗಿ ತೆಗಿಬಾರ್ದು ಅಂತ ಹೇಳಿದ್ರು. ಹಾಗಾಗಿ ನಾವು ಯಾವುದು ಕೂಡ ತೆಗೀಲಿಲ್ಲ. ಹಾಗೆಯೇ ಬಸವಣ್ಣ ಟೆಂಪಲ್ ಕೂಡ ಹೋಗಿದ್ವಿ. ಬಸವಣ್ಣ ಟೆಂಪಲ್ಲು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ನೋಡಿದ್ದು ಕೂಡ. ಸೊ ತುಂಬಾ ಚೆನ್ನಾಗಿ ದರ್ಶನ ಆಯಿತು ದೇವ್ರದ್ದು ಕೂಡ ಅಷ್ಟೇ ನನಗೆ. ಸೊ ಇದೆಲ್ಲ ಗೊಂಬೆಗಳಿತ್ತು, ಏನು ಬೇಕು ರಿಯಲ್ ಎಲ್ಲ ಥರ ನಿಮಗೆ ಜಾತ್ರೆ ಐದು ದಿನ ಅಂತೂ ಇಡೀ ಬೆಂಗಳೂರೇ ಅಲ್ಲಿತ್ತು ಅಂತ ಹೇಳ್ಬೋದು. ಯಾವ ಫಿಲ್ಮ್ ಆ್ಯಕ್ಟರ್ಸು, ಯಾವ ಸೀರಿಯಲ್ ಆ್ಯಕ್ಟರ್ಸು ಎಲ್ಲರೂ ಕೂಡ ಅಲ್ಲೇ ಇದ್ದರು ಅಂತಲೇ ಹೇಳ್ಬೋದು. ಯಾಕೆಂದರೆ ಅದೊಂದು ಒಂದು ಊರ ಹಬ್ಬ ಥರ, ಬೆಂಗಳೂರು ಹಬ್ಬ ಥರ ಎಲ್ಲರೂ ಅಲ್ಲೇ ಇದ್ದರು ಆಲ್ಮೋಸ್ಟು. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವು ಕೂಡ ನೆಕ್ಸ್ಟ್ ಟೈಮ್ ಏನಾದರೂ ಬರಬೇಕು ಅಂದರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ, ಚೆನ್ನಾಗಿದೆ ಟೆಂಪಲ್ ವೈಸ್ ಅಂತೂ ಕೂಡ. ಸೊ ಬಸವಣ್ಣನ ಟೆಂಪಲ್ಲು ಕೂಡ ಅಷ್ಟೇ ವಿಶೇಷವಾಗಿ ಹಿಸ್ಟಾರಿಕಲ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಏನಾದರೂ ಬೇಕು ನನಗೆ, ಈ ದೊಡ್ಡ ಬ ಇದು ಬಸವಣ್ಣ ಟೆಂಪಲ್ದು ಏನಾದರೂ ಡೀಟೇಲ್ ವಿಡಿಯೋ ಹೆಂಗಾಯಿತು, ಅದು ಐತಿಹಾಸಿಕ ಮಹತ್ವ ಏನು ಅಂತ ನೀವೇನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ಖಂಡಿತವಾಗ್ಲೂ ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಬಸವಣ್ಣ ಟೆಂಪಲ್ಗೆ ನಾವು ಬಂದಿದ್ವಲ್ಲ ಅದು ಇದು. ಸೊ ಬಸವಣ್ಣ ಎಷ್ಟು ದೊಡ್ಡದಿದ್ದಾರೆ ಅಂದರೆ ಅದು ಹಿಸ್ಟಾರಿಕಲ್ ಏನು ಮಹತ್ವನೇ ಇದೆ ಅದು, ತುಂಬ ಚೆನ್ನಾಗಿದೆ. ಸೊ ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ನಾನು ಖಂಡಿತವಾಗ್ಲೂ ಅದನ್ನು ಸಪ್ರೇಟಾಗಿ ವೀಡಿಯೋ ಮಾಡಿ ತಿಳಿಸ್ತೀನಿ. ನೋಡ್ತಾ ಇದ್ರಲ್ವಾ, ಇದು ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಈ ಅಲಂಕಾರ ಅಂತೂ ಮಸ್ತ್. ಬೆಂಗಳೂರಿನಲ್ಲಿ ನಮಗೆ ಹೂವಿನ ಅಲಂಕಾರ ಅಂತೂ ವಿಶೇಷವಾಗಿರುತ್ತೆ. ಎಲ್ಲೂ ಕೂಡ ಆ ಥರ ಒಂದು ಹೂವಿನ ಅಲಂಕಾರ ಒಂದು ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಆಲ್ಮೋಸ್ಟ್ ಎಲ್ಲ ಕಡೆನೂ ನೋಡಿದ್ದೀನಿ, ಬೆಂಗಳೂರಲ್ಲಿ ಮಾಡಿದಂತಹ ಒಂದು ಹೂವಿನ ಅಲಂಕಾರ ಏನಿದೆ ಅಲ್ವಾ, ಅಲ್ಲಿ ಯಾವ ಎಲ್ಲೂ ಮಾಡೋದಿಲ್ಲ ಅಂತ ನನಗೆ ಅನಿಸುತ್ತೆ. ಸೊ ಏನಾದರೂ ನಿಮ್ಮ ಕಡೆನೂ ಮಾಡೋದಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಮಗಂತೂ ಗೊತ್ತಿಲ್ಲ, ಒಂದು ಎರಡು ಮೂರು ಕಡೆ ನನಗೆ ಗೊತ್ತು. ಸೊ ಮಂಗಳೂರಲ್ಲಿ ಗೊತ್ತು, ಹಾಗೆಯೇ ಕೋಲಾರ ಸೈಡು ಅಲ್ಲೆಲ್ಲ ಅದೆಲ್ಲ ಹೂವಿನ ಅಲಂಕಾರ ಇಲ್ಲೆಲ್ಲ ಮಾಡೇ ಮಾಡ್ತಾರೆ. ಸೊ ನಾರ್ತ್ ಇಂಡಿಯಾ, ನಾರ್ತ್ ಕರ್ನಾಟಕದಲ್ಲೆಲ್ಲ ಹೇಗೆ ಮಾಡ್ತಾರೆ ಏನು ಅಂತ ನನಗೆ ಐಡಿಯಾ ಇಲ್ಲ. ಸೊ ಆ ಕಡೆ ಯಾರು ನೋಡ್ತಾ ಇದ್ದರೆ ಹೇಗೆ ಮಾಡ್ತಾರೆ ಅಲಂಕಾರಗಳಂತ ನನಗೆ ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ. ಮಂಗಳೂರಲ್ಲಾದರೆ ಅಷ್ಟೊಂದು ವಿಶೇಷವಾಗಿ ಏನು ಇಷ್ಟು ಮಾಡೋದಿಲ್ಲ, ಮಾಡ್ತಾರೆ ಅಲ್ಲೂ ಕೂಡ, ಆದರೆ ಇಷ್ಟು ಮಾಡೋದಿಲ್ಲ. ಅಷ್ಟು ಚೆನ್ನಾಗಿ ವಿಶೇಷವಾಗಿ ಅಲಂಕಾರ ಮಾಡಿದ್ರು ನೋಡಿ. ಅಲ್ಲಿ ಕಬ್ಬು ಮತ್ತು ಕಡಲೆಕಾಯಿ ಅಲಂಕಾರ ಮಾಡಿದ್ರು ಕಂಬಗಳಿಗೆ. ಒಳಗಡೆ ವಿಸಿಟ್ ಮಾಡೋಕ್ಕಿರಲಿಲ್ಲ. ಇದೇ ಬಸವಣ್ಣ ನೋಡಿ, ಇದು ತುಂಬಾ ಒಂದು ಏಳ್ನೂರು ವರ್ಷದ ಇತಿಹಾಸ ಇದೆ. ಸೊ ಈ ಬಸವಣ್ಣಂಗೆನೆ. ಸೊ ಅದು ಬೇಕು ಅಂದರೆ ಕಮೆಂಟ್ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ನಾನು ವಿಶೇಷವಾಗಿ ಆ ವಿಡಿಯೋವನ್ನು ನಾನು ಆ ಏನು ಮಹತ್ವ ಇದೆ ಅಂತಂದ್ಬಿಟ್ಟು ನಾನು ಕೂಡ ತಿಳ್ಕೊಂಡು ಖಂಡಿತವಾಗ್ಲೂ ನಿಮಗೂ ಕೂಡ ತಿಳಿಸಿ ಹೇಳ್ತೀನಿ ಅಂತ ನಾನು ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿತ್ತು, ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತು ನಾನು ಆ ಪ್ಲೇ ಪ್ಲೇಸ್ಗೊಂದು ವಿಸಿಟ್ ಮಾಡಿ. ಇಷ್ಟು ವರ್ಷದಿಂದ ನಾನು ಯಾಕೆ ಹೋಗಲಿಲ್ಲ ಅಂತ ಕೂಡ ನನಗೆ ಒಂದು ರಿಗ್ರೆಟ್ ಅಂತೂ ಇದೆ. ಸೊ ನೋಡಿ, ಇದೆಲ್ಲ ತುಂಬಾ ಅಮ್ ಅಮೇಝಿಂಗ್ ಇದೆ. ಇದೆಲ್ಲ ಕೂಡ ಗೊಂಬ ಗೊಂಬೆಗಳನ್ನ ಈ ಥರ ಕೂರಿಸಿರುವಂಥದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ, ಒಂದು ಪಾಸಿಟಿವ್ ವೈಬು ಎಲ್ಲ ಕೂಡ. ಸೊ ಇಲ್ಲಿ ಮಹಾಮಂಗಳಾರತಿ ಎಲ್ಲ ತೊಗೊತಾ ಇದ್ದಾರೆ ನೋಡಿ. ಇದು ರೀಲ್ಸ್ಗಾಗಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ತೊಗೊಂಡಿದ್ದೆ, ಚೆನ್ನಾಗಿತ್ತು. ಮನೆ ಮನೆಯವರು ನಾವು ಎಲ್ಲ ಕಡಲೆಕಾಯಿ ಅಲ್ಲೊಂದು ಅಲ್ಲೊಂದು ಎತ್ಕೊಂಡೆಲ್ಲ ತಿಂತಾ ಇದ್ವಿ, ಖುಷಿ ಆಯಿತು ನಮಗೆ ಆಲ್ಮೋಸ್ಟು. ನೀವು ಬಂದಿದ್ದೀರಾ, ನೋಡಿದ್ದೀರಾ, ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ನೀವು ಬಸವಣ್ಣ ಅಂದರೆ ಈ ಜಾತ್ರೆ ನೋಡಿದ್ದೀರಾ ಅಥವಾ ನೀವು ನೋಡಿಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ನಾನು ಮುಂಚೆನೇ ಇದು ಅನೌನ್ಸ್ ಆಗ್ತಿದ್ದಂಗೆ ನಾನು ವೀಡಿಯೋ ಮಾಡೇ ಹಾಕ್ತೀನಿ. ಬೇಕಿದ್ದವರು ಖಂಡಿತವಾಗ್ಲೂ ನೋಡ್ಬೋದು, ಏನು ವಿಸಿಟ್ ಮಾಡ್ಬೋದು ಪರಿಷೆಗೆ. ಕಡಲೆಕಾಯಿ ಪರಿಷೆ ಅಂತಲೇ ಫೇಮಸ್ಸು. ಸೊ ಹಾಗೆ ಓಕೆ, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ನೆಕ್ಸ್ಟು ಒಂದು ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye all, thank you very much, super, thank you.